ಶ್ರೀಮತೆ ರಾಮಾನುಜಾಯ ನಮಃ. ಶ್ರೀಮದ್ ವರವರಮುನಯೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾ. ಭಾಗವತ ಕುಲಕೋಟಿಗೆ ಅಡಿಯನುಡಿಯ ಅನಂತಾನಂತ ನಮಸ್ಕಾರಗಳು. ಪೆರಿಯಾಳ್ವಾರರ ತಿರುಕುಮಾರತ್ತಿಯಾಗಿ ತಿರುವವತರಿಸಿದ ಆಂಡಾಳ್ ಅನುಗ್ರಹಿಸಿದ ತಿರುಪ್ಪಾವೈ ಎನ್ನುವ ಅತ್ಯದ್ಭುತವಾದ ದಿವ್ಯಗ್ರಂಥಕ್ಕೆ ಇಬ್ಬರು ಮಹಾಪುರುಷರು ತನಿಯನ್ಗಳನ್ನು ರಚಿಸಿ ಅನುಗ್ರಹಿಸಿದ್ದಾರೆ. ವೈಕಾಶಿ ಮಾಸ ಅನುರಾಧ ತಿರುನಕ್ಷತ್ರದಲ್ಲಿ ತಿರುವವತರಿಸಿದ ಶ್ರೀ ರಂಗಪುತ್ರರೆಂದೇ ಪ್ರಸಿದ್ಧರಾದ ಶ್ರೀ ಪರಾಶರ ಭಟ್ಟರು ಅನುಗ್ರಹಿಸಿರುವ ತನಿಯನ್ನಿಗೂ ಹಾಗೂ ಚಿತ್ತಿರೈ ಮಾಸ ಕೃತಿಕಾ ತಿರುನಕ್ಷತ್ರದಲ್ಲಿ ತಿರುವವತರಿಸಿದ ಶ್ರೀ ಉಯ್ಯಕ್ಕೊಂಡಾರ್ ಎಂದೇ ಪ್ರಸಿದ್ಧರಾದ ಶ್ರೀ ಪುಂಡರೀಕಾಕ್ಷರು ಅನುಗ್ರಹಿಸಿದ ತನಿಯನಿಗೂ ಸೇರಿದಂತೆ ಸಾರಾಂಶವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಉದ್ದೇಶದಿಂದ ಆಶಯದೊಂದಿಗೆ ಇಂದು ನಿಮ್ಮ ಮುಂದೆ ಉಪಸ್ಥಿತರಿದ್ದೇನೆ. ಹಾಗಿದ್ದರೆ ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ತನಿಯನ್ ಸಾರಾಂಶದ ಅನುಭವಕ್ಕೆ ಮುಂದಾಗೋಣವೇ? ಸರಿ, ಹಾಗಿದ್ದರೆ ಬನ್ನಿ, ಮೊದಲಿಗೆ ಈ ತಿರುಪ್ಪಾವೈಗೆ ಶ್ರೀ ಪರಾಶರ ಭಟ್ಟರು ಅನುಗ್ರಹಿಸಿದ ತನಿಯನ್ನೊಂದಿಗೆ ಆರಂಭಿಸೋಣ. ನೀಳಾತುಂಗಸ್ತನಗಿರಿತಟಿ ಸುಪ್ತಮುದ್ಬೋಧ್ಯ ಕೃಷ್ಣಂ ಪಾರಾರ್ಥ್ಯಂ ತ್ವಂ ಶ್ರುತಿಶತಶಿರಸ್ಸಿದ್ಧಮಧ್ಯಾಪಯಂತಿ ಸೋಚಿಷ್ಟಾಯಾಂ ಸೃಜನಿಗಳಿತಂ ಯಾಬಲಾತ್ಕೃತ್ಯ ಭುಂಕ್ತೆ ಗೋದಾತಸ್ಯೈ ನಮ ಇದಮಿದಂ ಭೂಯ ಏವಾಸ್ತು ಭೂಯಃ. ಈ ತನಿಯನ್ಗೆ ಶ್ರೀಯುತ ಕೌಶಿಕ ಎನ್ನುವ ಕನ್ನಡದ ಮಹಾನ್ ವಿದ್ವಾಂಸರೋರ್ವರು ಷಟ್ಪದಿಯಲ್ಲಿ ಈ ರೀತಿಯಾಗಿ ಭಾಷಾಂತರಿಸಿದ್ದಾರೆ. ಭರತೆ ನೀಳಾದೇವಿ ಯುನ್ನತದ ಕುಚಗಿರಿಯ ಮೆರೆವ ತಪ್ಪಲಿನಲ್ಲಿ ಮಲಗಿರುವ ಶ್ರೀಹರಿಯ ಹರುಷದಿಂದೆಚ್ಚರಿಸಿ ಶತಸಂಖ್ಯೆ ಉಪನಿಷತ್ತುಗಳಿಂದ ನಿರ್ಣಯಿಸಿಹ ವರಪಾರತಂತ್ರವನ್ನು ತನ್ನ ನಡವಳಿಕೆಯಿಂದುರೆ ಕಲಿಸುವವಳಾಗಿ ತಾಂ ಧರಿಸಿ ತೆಗೆದಿರ್ದ ಕೊರಳ ಪೂಸರಾಬಂದಿ ಕೃಷ್ಣನೊಳು ರಮಿಸಿದ ಳಿಗಕ್ಕೆ ವಂದನಾಮಾಗಂ. ಈ ತನಿಯನ್ನಲ್ಲಿ ಬರುವ ಮೊದಲ ಸಾಲು ನೀಳಾತುಂಗ ಸ್ತನಗಿರಿ ತಟಿ ಎಂದು. ಈ ನೀಳ ಎಂದರೆ ಯಾರು? ಶ್ರೀಯಪತಿಯಾಗಿ ಶ್ರೀವೈಕುಂಠದಲ್ಲಿ ವಿಜಯಿಸಿರುವ ಪರಮಾತ್ಮನಿಗೆ ಶ್ರೀ ಭೂಮಿ ನೀಳಾನಾಯಕ ಎಂದೇ ಶ್ರೀನಾಮವುಂಟು. ಇದರಲ್ಲಿ ಶ್ರೀ ಎಂದರೆ ಶ್ರೀದೇವಿ, ಭೂಮಿ ಎಂದರೆ ಭೂದೇವಿ ಹಾಗೂ ನೀಳಾ ಎಂದರೆ ನೀಳಾದೇವಿ. ಹೇಗೆ ಭೂದೇವಿ ಶ್ರೀದೇವಿಯ ಅಂಶದೊಂದಿಗೆ ತನ್ನ ಮಕ್ಕಳ ಸಲುವಾಗಿ ಆಂಡಾಳ್ ಅವತರಿಸಿದಳು, ಅದೇ ರೀತಿ ಕೃಷ್ಣಾವತಾರದಲ್ಲಿ ಯಶೋದೆಯ ಸಹೋದರನಾದ ಶ್ರೀ ಕುಂಭ ಮಹಾರಾಜರಿಗೆ ತಿರುಕುಮಾರತ್ತಿಯಾಗಿ ಅವತರಿಸಿದವಳೇ ನೀಳಾದೇವಿ.
ಸ್ಯಾಲೋಥ ನಂದಗೋಪಸ್ಯ ಮಿಥಿಲೇಶು ಗವಾಂಪತಿಃ ಪ್ರವೃದ್ಧಗೋಧನೋ ದಕ್ಷ ಕುಂಭಕೋ ನಾಮ ನಾಮತಃ ದಾತಾ ದುಗ್ಧಸ್ಯ ಸರ್ವೇಷಾಂ ತಕ್ರಸ್ಯ ಚ ಋತಸ್ಯ ಚ ಜನಸ್ಯ ಪ್ರಿಯವಾಕ್ ನಿತ್ಯಂ ಯಶೋದಾಯ ಜಗನ್ಯಜಃ. ಧರ್ಮದಾತಸ್ಯ ಭಾರ್ಯಾಸೀತ್ ಧರ್ಮದೈವತಾ ನಾಮತಃ ಸಾ ಸೂತಾ ಪತ್ಯಯುಗಳಂ ಶೋಭನಂ ಗೋಪಭೂಷಣಂ. ತಯೋಸ್ತತ್ರ ಪುಮಾಂ ಜಜ್ಞೆ ಶ್ರೀಧಾಮ ನಾಮ ವಿಶ್ರುತಃ ಸರ್ವೈಸ್ಮಾಸೀತ್ ಗುಣೈರ್ಯುಕ್ತಃ ಸರ್ವಪಾಣಿ ಸರ್ವಪ್ರಾಣಿ ಮನೋರಮಃ. ನೀಳಾನಾಮ್ನಿ ಚ ಕನ್ಯಾ ಸಾ ರೂಪೌದಾರ್ಯ ಗುಣಾನ್ವಿತ. ಮಿಥಿಲಾ ದೇಶದಲ್ಲಿ ನಂದಗೋಪನಿಗೆ ಭಾವಮೈದುನನಾಗಿಯೂ ಲೆಕ್ಕವಿಲ್ಲದ ಹಸುಗಳನ್ನು ಐಶ್ವರ್ಯವನ್ನಾಗಿ ಹೊಂದಿದವನಾಗಿಯೂ ಎಲ್ಲರಿಗೂ ಹಾಲು, ಮಜ್ಜಿಗೆ, ತುಪ್ಪ ಮೊದಲಾದವುಗಳನ್ನು ಯಥೇಚ್ಛವಾಗಿ ಕೊಡುವವನಾಗಿಯೂ ಜನರ ಬಳಿ ಸದಾ ಅತ್ಯಂತ ಪ್ರೀತಿಯಿಂದ ಮಾತನಾಡುವವನಾಗಿಯೂ ಒಬ್ಬ ಸಾಮರ್ಥ್ಯಶಾಲಿ ಅರಸನಾಗಿಯೂ ಇದ್ದವನೇ ಯಶೋದೆಯ ಒಡಹುಟ್ಟಿದ ತಮ್ಮ ಶ್ರೀ ಕುಂಭ ಮಹಾರಾಜ. ಧರ್ಮದೈ ಎನ್ನುವವಳು ಅವನ ಧರ್ಮಪತ್ನಿ. ಆಯರ್ಕುಲ ಅದಾಗಿ ಗೋಪಕುಲಕ್ಕೆ ಆಭರಣವಾಗಿಯೂ ದೀಪವಾಗಿಯೂ ಎರಡು ಮುದ್ದು ಮಕ್ಕಳನ್ನು ಹಡೆದ ಮಹಾತಾಯಿ. ಆ ಮಕ್ಕಳಲ್ಲಿ ಗಂಡು ಶಿಶುವೇ ಶ್ರೀಕೃಷ್ಣನಿಗೆ ಆಪ್ತಸಖನಾಗಿದ್ದ ಶ್ರೀಧಾಮ. ಗೋಕುಲದಲ್ಲಿ ಸದ್ಗುಣಶಾಲಿಯಾಗಿ ಎಲ್ಲರಿಗೂ ಅತ್ಯಂತ ಪ್ರೀತಿಪಾತ್ರನಾಗಿ ಬೆಳಗಿದನು. ಆ ಶ್ರೀಧಾಮನಿಗೆ ತಂಗಿಯಾಗಿಯೂ ಶ್ರೀ ಕುಂಭ ಮಹಾರಾಜರ ಮಹಾಪುತ್ರಿಯಾಗಿಯೂ ಸೌಂದರ್ಯದ ನಿಧಿಯಾಗಿಯೂ ಸಕಲಗುಣ ಸಂಪನ್ನೆಯಾಗಿಯೂ ಜನಿಸಿದವಳೇ ನಪ್ಪಿನ್ನೈ ಎನ್ನುವ ಶ್ರೀನಾಮವನ್ನು ಹೊಂದಿದ ನೀಳಾದೇವಿ. ಕೃಷ್ಣನಿಗೆ ಇವಳೆಂದರೆ ಅತ್ಯಂತ ಪ್ರೀತಿ. ತನ್ನ ಮಾವನ ಮಗಳು ಎನ್ನುವ ಸಲಿಗೆ ಅಭಿಮಾನ ಬೇರೆ. ಸಮಯ ಅವಕಾಶಗಳು ಸಿಕ್ಕಿದಾಗಲೆಲ್ಲ ಅವಳೊಂದಿಗೆ ಸದಾ ಕಾಲ ಕಳೆಯುತ್ತಿದ್ದನು ಶ್ರೀಕೃಷ್ಣ. ಹಾಗಾಗಿಯೇ ನೀಳಾತುಂಗಸ್ತನಗಿರಿ ತಟಿ ಎಂದು ಪುರುಷಕಾರಭೂತೆಯಾದ ನೀಳಾದೇವಿಯನ್ನು ಮೊದಲಿಗೆ ಸ್ಮರಿಸುತ್ತಿದ್ದಾರೆ ಶ್ರೀ ಪರಾಶರ ಭಟ್ಟರು. ಅವರಿಗೆ ತಂದೆಯಾದ ಭಗವಂತನಿಗಿಂತ ತಾಯಿಯ ಮೇಲೆಯೇ ಹೆಚ್ಚು ಪ್ರೀತಿ ಅಭಿಮಾನ. ಈ ಕಾರಣದಿಂದಲೇ ತಾಯಾರ್ ಪಿಳ್ಳೈ ಎಂದೇ ನಮ್ಮ ಶ್ರೀ ಸಂಪ್ರದಾಯದಲ್ಲಿ ಅವರನ್ನು ಕೊಂಡಾಡುತ್ತೇವೆ. ತಾಯಾರನ್ನು ಮುಂದಿಟ್ಟುಕೊಂಡೇ ಭಗವಂತನನ್ನು ಪ್ರಾರ್ಥಿಸಬೇಕು ಎಂಬ ಇಂಗಿತದೊಂದಿಗೆ ನೀಳಾತುಂಗ ಸ್ತನಗಿರಿ ತಟಿ ಸುಪ್ತಮುದ್ಬೋಧ್ಯ ಕೃಷ್ಣಂ ಎನ್ನುತ್ತಿದ್ದಾರೆ. ಮುಂದೆ ಗೋದೆಯು ನೀಳಾದೇವಿಯನ್ನು ಮುಂದಿಟ್ಟುಕೊಂಡೇ ಭಗವಂತನನ್ನು ಪ್ರಾರ್ಥಿಸುವುದನ್ನು ಉಂದುಮದಗಳಿತ್ತನ್ ಹಾಗೂ ಕುತ್ತುವಿಳಕ್ಕೆರಿಯ ಪಾಶುರಗಳಲ್ಲಿ ನಾವು ಕಾಣಬಹುದು.
ಶ್ರೀ ಪರಾಶರ ಭಟ್ಟರು ಹಾಗೂ ಗೋದಾದೇವಿಯ ಮಾರ್ಗವನ್ನೇ ಅನುಸರಿಸುತ್ತಾ ನೀಳಾದೇವಿಯೊಡಗೂಡಿದ ಕೃಷ್ಣನ ಪಾದಾರವಿಂದಗಳಿಗೆ ನಮಿಸುತ್ತಾ ಈ ತನಿಯನಿನ ತಾತ್ಪರ್ಯವನ್ನು ಅನುಭವಿಸೋಣ ಬನ್ನಿ. ಇದರ ತಾತ್ಪರ್ಯ ಹೀಗಿದೆ. ಶ್ರೀ ನೀಳಾದೇವಿಯ ತುಂಗಸ್ತನವೆಂಬ ಪರ್ವತಗಳ ತಪ್ಪಲಲ್ಲಿ ಸುಖವಾಗಿ ಮಲಗಿರುವ ಶ್ರೀಕೃಷ್ಣನನ್ನು ಯಾವ ಗೋದಾದೇವಿಯು ಎಬ್ಬಿಸಿ ಅನಂತ ವೇದಗಳಿಗೆಲ್ಲ ಶಿರೋಭೂಷಣ ಪ್ರಾಯವಾದ ಉಪನಿಷತ್ತುಗಳಲ್ಲಿ ನಿರ್ಣಯಿಸಲ್ಪಟ್ಟ ತನ್ನ ಶೇಷತ್ವವನ್ನು ಅಪರಾತ್ಪರ ವಸ್ತುವಿಗೆ ಅರಿಕೆ ಮಾಡುವವಳಾಗಿ ತನ್ನ ತಂದೆಯವರು ಮೀಸಲಾಗಿಟ್ಟ ಹೂಮಾಲೆಯನ್ನು ತಾನು ಮೊದಲು ಮುಡಿದು ಅನಂತರ ತೆಗೆದಿಟ್ಟ ಪುಷ್ಪಮಾಲಿಕೆಯನ್ನು ಬದ್ಧಾದರನಾಗಿ ಸ್ವೀಕರಿಸಿದ ಶ್ರೀ ರಂಗನಾಥ ಸ್ವಾಮಿಯನ್ನು ಬಲಾತ್ಕರಿಸಿ ಅನುಭವಿಸುವಳೋ ಅಂತಹ ಶ್ರೀ ಗೋದಾದೇವಿಗೆ ನಮಸ್ಕರಿಸುತ್ತೇನೆ. ಇಂತಹ ನಮಸ್ಕಾರವು ಮತ್ತೆ ಮತ್ತೆ ಕಾಲತತ್ವವಿರುವರೆಗೂ ನಡೆದು ಬರಲಿ. ಈ ವಿಶೇಷ ಗ್ರಂಥಕ್ಕೆ ಶ್ರೀ ಉಯ್ಯಕ್ಕೊಂಡಾರ್ರವರು ಅನುಗ್ರಹಿಸಿದ ತನಿಯನ್ ಹೀಗಿದೆ. ಅನ್ನವಯಲ್ ಪುದುವೈ ಆಂಡಾಳ್ ಅರಂಗರ್க்கு பன்னுதிருப்பாவை பல்பதியும் இன்னிசையால் பாடிக் கொடுத்தாள் நல்பாமாலை பூமாலை சூடிக் கொடுத்தாளை சொல்லு சூடிக் கொடுத்த சுடற்கொடியே தொல்பாவை பாடியருளவல்ல பல்வளையாய் நாடினீ வேங்கடவர்க்கு என்னை விதியென்ன விம்மா அத்தம் நாம் கடவா வண்ணமே நல்கு. ಈ ತನಿಯನ್ಗಳನ್ನು ಚೌಪದಿಯಲ್ಲಿ ಶ್ರೀಯುತ ದೊರೆಸ್ವಾಮಿ ಅಯ್ಯಂಗಾರ್ ಎನ್ನುವ ಮಹಾನ್ ವಿದ್ವಾಂಸರು ಈ ರೀತಿಯಾಗಿ ವರ್ಣಿಸುತ್ತಾರೆ. ಕಳಿಸಿಗಳೊಳರ ಸಂಜೆ ನಲಿದುಲಿದ ಪೊಸವಳಲ ಸಿರಿವಿಲ್ಲಿಪುತ್ತೂರ ವರವಿಷ್ಣು ಚಿತ್ತಸುತೆ ವಿರಚಿಸಿದ ಶೃಂಗಾರ ದಿಂಚರದ ಸಿರಿನೋಂಪಿ ಪದ್ಮಗಳಮಿಗೆ ಮೆಚ್ಚಿ ನೆನೆಮನವೇ ಕೊಂಡಾಡಿ ಮುಡಿದ ಪೂಮಾಲೆಗಳನ್ನೆತ್ತು ಪಾಮಾಲೆಗಳ ಪಾಡಿ ಪೊಂಜೊಡರ ಲತಿಯಂ ಕಂಕಣಾಲಂಕೃತಳೆ ಕರುಣಿಸೈ ವೆಂಕಟೇಶ್ವರ ನಿನಗೆ ಪತಿಯೆಂದ ನನ್ನುಡಿಯ ಮೀರದೊಳು ನಮಗೆಂದು. ಇದಕ್ಕೆ ಶ್ರೀಯುತ ಡಾಕ್ಟರ್ ಬಿ ಎಸ್ ಸಂಪತ್ಕುಮಾರಾಚಾರ್ಯರ ತಾತ್ಪರ್ಯ ಹೀಗಿದೆ. ಎಲೈ ಮನವೇ, ಹಂಸಪಕ್ಷಿಗಳು ವಾಸ ಮಾಡುವ ಉದ್ಯಾನಗಳಿಂದ ಗದ್ದೆಗಳಿಂದ ಒಡಗೂಡಿದ ಶ್ರೀವಿಲ್ಲಿಪುತ್ತೂರು ಎಂಬ ದಿವ್ಯದೇಶದಲ್ಲಿ ಅವತರಿಸಿದ ಗೋದಾದೇವಿಯು ಶ್ರೀರಂಗನಾಥನಿಗೆ ತಿರುಪ್ಪಾವೈ ಎನ್ನುವ ದಿವ್ಯ ಗ್ರಂಥವನ್ನು ರಚಿಸಿ ಅದರ ಮೂವತ್ತು ಪದ್ಯಗಳನ್ನು ಕಿವಿಗಿಂಪಾದ ಗಾನ ಮಾಡಿ ಅವನ್ನೇ ಸುಂದರವಾದ ಪದ್ಯಮಾಲಿಕೆಯಾಗಿ ಸಮರ್ಪಿಸಿದಳು. ಅದಕ್ಕೆ ಮುಂಚೆ ತಾನು ಮುಡಿದಿಟ್ಟ ಪುಷ್ಪಮಾಲೆಯನ್ನು ಸ್ವಾಮಿಗೆ ಸಮರ್ಪಿಸಿದ ಗೋದಾದೇವಿಯನ್ನು ನೀನು ಕೊಂಡಾಡುತ್ತಿರು. ಮೀಸಲಾಗಿಟ್ಟಿದ್ದ ಪುಷ್ಪಮಾಲಿಕೆಯನ್ನು ತಾನು ಧರಿಸಿಕೊಂಡು ನಂತರ ಭಗವಂತನಿಗೆ ಸಮರ್ಪಿಸಿದ ತೇಜೋಮಯ ಲತಾಂಗಿಯೇ, ಅನಾದಿಯಾದ ವೃತ್ತಾಂತವನ್ನು ಆಧಾರವಾಗಿ ಉಳ್ಳ ತಿರುಪ್ಪಾವೈ ಪ್ರಬಂಧವನ್ನು ಹಾಡುವ ಸಾಮರ್ಥ್ಯವುಳ್ಳವಳೇ, ಅನೇಕ ಬಗೆಯ ಹಸ್ತಕಲಂಕ ಹಸ್ತಕಂಕಣಾಲಂಕೃತಳಾದವಳೇ, ನೀನು ಒಂದು ಸಲ ಮನ್ಮಥನನ್ನು, ಎಲೈ ಕಾಮದೇವನೇ, ನೀನು ಶ್ರೀ ತಿರುವೆಂಕಟಾಚಲಪತಿಯಾದ ಶ್ರೀನಿವಾಸನು ನನ್ನನ್ನು ಕೈ ಹಿಡಿದು ವಿವಾಹವಾಗುವಂತೆ ಮಾಡಿ ಅನುಗ್ರಹಿಸು ಎಂದು ಮಾಡಿದ ಪ್ರಾರ್ಥನೆಯು ನಮ್ಮ ಪರವಾಗಿ ಆಗಿ ನಾವು ಹೀಗೇ ಪ್ರಾರ್ಥಿಸುವಂತೆ ಆಗಲೆಂದು ಕೃಪೆ ಮಾಡು. ಅತ್ಯದ್ಭುತವಾದ ತನ್ಯನ್ಗಳ ಮುಖೇನ ಶ್ರೀ ಗೋದಾದೇವಿಯ ಕೃಪೆಗೆ ಪಾತ್ರರಾಗುವ ಮಾರ್ಗವನ್ನು ತೋರಿಸಿಕೊಟ್ಟ ಆಚಾರ್ಯ ಶ್ರೀ ಪರಾಶರ ಭಟ್ಟರು ಹಾಗೂ ಶ್ರೀ ಉಯ್ಯಕ್ಕೊಂಡಾರರ ಶ್ರೀಪಾದ ಕಮಲಗಳಿಗೆ ವಂದಿಸುತ್ತಾ, ಈ ತನಿಯನ್ಗಳನ್ನು ಷಟ್ಪದಿಯಲ್ಲಿ ಭಾಷಾಂತರಿಸಿ ಉಪಕರಿಸಿದ ಶ್ರೀಯುತ ಕೌಶಿಕರ ಪಾದಾರವಿಂದಗಳಿಗೂ, ಚೌಪದಿಯಲ್ಲಿ ಭಾಷಾಂತರಿಸಿ ಉಪಕರಿಸಿದ ಶ್ರೀಯುತ ದೊರೆಸ್ವಾಮಿ ಅಯ್ಯಂಗಾರ್ರವರ ಪಾದಾರವಿಂದಗಳಿಗೂ ಹಾಗೂ ಈ ತನಿಯನ್ಗಳಿಗೆ ತಾತ್ಪರ್ಯವನ್ನು ಕನ್ನಡದಲ್ಲಿ ಭಾಷಾಂತರಿಸಿ ಉಪಕರಿಸಿದ ಶ್ರೀಯುತ ಡಾಕ್ಟರ್ ವಿ ಎಸ್ ಸಂಪತ್ಕುಮಾರಾಚಾರ್ಯರ ಪಾದಾರವಿಂದಗಳಲ್ಲಿ ಕೃತಜ್ಞಾಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ತಿರುಪ್ಪಾವೈಯು ಶ್ರೀರಾಮಾಯಣವು ಎನ್ನುವ ಈ ಸರಣಿ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಮುಂದಿನ ಮೂವತ್ತು ದಿನಗಳು ತಿರುಪ್ಪಾವೈ ಮುಪ್ಪದುಂ ತಪ್ಪಾಮೈ ಎಂದು ನಮ್ಮ ಪೂರ್ವಾಚಾರ್ಯರ ಮಾತಿನಂತೆ ಬಿಡದೆ ನಾಳೆಯಿಂದ ಪ್ರತಿದಿನವೂ ಒಂದೊಂದು ಪಾಶುರಕ್ಕೆ ಹೊಂದಿದಂತೆ ವಿಶೇಷಾರ್ಥಗಳನ್ನು ಅನುಭವಿಸೋಣ ಎಂದು ಹೇಳುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಈ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ಶ್ರೀರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಶ್ರೀಮತಿಯೇ ವಿಷ್ಣು ಚಿತ್ತಾರಿಯ ಮನೋನಂದನ ಹೇತವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೋಮೇಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀರ್ ನಿತ್ಯಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜೀಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತಿ ರಾಮಾನುಜಾಯ ನಮಃ.